ಘನತೆಯಿಂದ ಸೋಲ್ಬೇಕು ಅಂದ್ರೆ ಮೂವತ್ತು ಸಾವಿರ ಓಟು ಅರವತ್ತು ಸಾವಿರ ಓಟು ಗೆದ್ದರಿಗೆ ಬಂದಿರುತ್ತೆ. ಸೋತವ್ರೊಂದು ಇಪ್ಪತ್ತು ಸಾವಿರ ಓಟಾದ್ರೂ ತಗೊಂಡು ಸೋಲ್ಬೇಕು ಅಂದ್ರೆ ಇಪ್ಪತ್ತು ಕೋಟಿ ಖರ್ಚು, ಗೆಲ್ಲಬೇಕು ಅಂದ್ರೆ ಮೂವತ್ತು ಕೋಟಿ ಖರ್ಚು. ಈ ದೇಶದಲ್ಲಿ ರೈತರ ಮಕ್ಕಳಿಗೆ ಸರಾಸರಿ ವಾರ್ಷಿಕ ಆದಾಯ ಒಂದು ಲಕ್ಷ, ರೈತ ಕೂಲಿ ಮಾಡಿಕೊಂಡು ದಿನನಿತ್ಯ ಕೂಲಿ ಮಾಡ್ಕೊಂಡು ತಿನ್ನೋರ ಆದಾಯ ಹಬ್ಬಬ್ಬ ಅಂದ್ರೆ ಅರವತ್ತು ಸಾವಿರ ವರ್ಷದ ಆದಾಯ. ಇನ್ನು ಕೋಟಿಗಳ ಲೆಕ್ಕದಲ್ಲಿ ಎಲ್ಲಿ ಮಾತಾಡೋಕ್ಕಾಗುತ್ತೆ? ಅಂದ್ರೆ ನೂರ ನಲವತ್ತು ಕೋಟಿ ಜನರಲ್ಲಿ ನೂರ ಮೂವತ್ತೊಂಬತ್ತು ಕೋಟಿ ಜನ ಈಗಾಗಲೇ ಚುನಾವಣೆಯಲ್ಲಿ ಭಾಗವಹಿಸಕ್ಕೆ ಆಗೋದಿಲ್ಲ. ಪಂಚಾಯಿತಿ ಚುನಾವಣೆಗಳು ಎಲ್ಲಿಗೆ ಬಂದು ನಿಂತಿದ್ದಾವೆ ಅಂತಂದ್ರೆ, ಪಂಚಾಯಿತಿ ಚುನಾವಣೆಗಳಲ್ಲಿ ಅವಿರೋಧ ಆಯ್ಕೆ ಆಗೋದಕ್ಕೆ ಅವಾರ್ಡ್ ಕೊಡ್ತಾರೆ ಇವರು ಪ್ರಧಾನಿ ಸರ್ಕಾರ. ಅವಿರೋಧ ಆಯ್ಕೆ ಅಂತಂದ್ರೆ ಏನು? ಎಲ್ಲರಿಗೂ ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಡೋದು ಅಂತ. ಸೊ ಚುನಾವಣೆಗಳು ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ, ಪ್ರಜಾತಂತ್ರದ ಆಶಯದ ವಿರುದ್ಧವಾಗಿ, ಬಡವರ ಅಭಿಪ್ರಾಯಗಳ ಅಭಿವ್ಯಕ್ತಿ ಆಗದೆ ಇರುವಂತಹ ಹೊತ್ತಿನಲ್ಲಿ ಈಗಾಗಲೇ ನಿತ್ರಾಣಗೊಂಡಿದೆ. ಅದನ್ನು ಶಕ್ತಿಗೊಳಿಸಬೇಕಾಗಿತ್ತು. ನಿಜಕ್ಕೂ ಕೂಡ ಚುನಾವಣಾ ಸುಧಾರಣೆಗಳು ಬೇಕು. ಯಾವ ತರ ಬೇಕು ಚುನಾವಣಾ ಸುಧಾರಣೆಗಳು? ಸಾಮಾನ್ಯ ಬಡವರು ಕೂಡ ಚುನಾವಣೆಯಲ್ಲಿ ನಿಲ್ಲುವಂತ, ಅವ್ರು ಹೇಳೋದನ್ನ ಜನ ಒಪ್ಕೊಂಡ್ರೆ ಗೆಲ್ಲುವಂತಹ ಒಂದು ಸುಧಾರಣೆ ಬೇಕು. ಆದ್ರೆ ಆ ಸುಧಾರಣೆಗಳಿಗೆ ಮನಸ್ಸು ಮಾಡ್ತಿಲ್ಲ ಇವರು. ಇವರೇನ್ ಈ ಚುನಾವಣೆಯಲ್ಲಿ ಏನ್ ತಪ್ಪಾಗ್ತಿದೆ ಅಂತ ಅಂದ್ಬಿಟ್ಟು ಇದನ್ನ ತರ್ತಿದ್ದಾರೆ ಅಂದ್ರೆ, ನೋಡ್ರಿ, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ನಡಿಬೇಕು. ಈ ದೇಶದಲ್ಲಿ ಪ್ರತಿ ವರ್ಷಕ್ಕೂ ಚುನಾವಣೆ ನಡೆಯುತ್ತೆ. ಪ್ರತಿ ವರ್ಷ ಚುನಾವಣೆ ನಡೆದು ನಡೆದು ಮೂರ್ನಾಲ್ಕು ಸಮಸ್ಯೆಗಳಾಗ್ತಾ ಇದ್ದಾವೆ. ಚುನಾವಣೆಗೆ ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ. ಆ ಖರ್ಚೆಲ್ಲ ನಾ ಒಂದು ವರ್ಷದಲ್ಲಿ ನಾಲ್ಕೈದು, ಐದು ವರ್ಷದಲ್ಲಿ ಐದು ಚುನಾವಣೆ ನಡೆಯೋದ್ರ ಬದಲು ಐದು ಚುನಾವಣೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾಗುತ್ತೆ ಅನ್ನೋದಾದ್ರೆ, ನಾವು ಒಂದೇ ವರ್ಷದಲ್ಲಿ ಎಲ್ಲಾ ಚುನಾವಣೆ ಮಾಡಿ ಒಂದ್ ಸಾವಿರ ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡಿ ಇನ್ನು ಒಂಬತ್ತು ಸಾವಿರ ಕೋಟಿ ಜನರಿಗೋಸ್ಕರ ಉಳಿಸ್ಬೋದು. ಹೀಗಾಗಿ ಕೇಂದ್ರದ ಲೋಕಸಭೆಯಿಂದ ಹಿಡಿದು ಶಾಸನಸಭೆ ಹಿಡಿದು ಹಿಡಿದು ಪಂಚಾಯತ್ ಚುನಾವಣೆವರೆಗೆ, ಜಿಲ್ಲಾ ಪಂಚಾಯತ್ತು, ಲೋಕಲ್ ಪಂಚಾಯಿತಿವರೆಗೆ ನಾಲ್ಕೂವರೆ ಸಾವಿರ ಪಂಚಾಯತ್ತು, ಮೂವತ್ತೆರಡು ಶಾಸನಸಭೆಗಳು ಮತ್ತು ಒಂದು ಲೋಕಸಭೆ, ಇವಿಷ್ಟಕ್ಕೂ ಕೂಡ ಒಂದೇ ಸತಿ ಚುನಾವಣೆ ಮಾಡ್ಬಿಡ್ತೀವಿ. ಪದೇ ಪದೇ ಚುನಾವಣೆ ಮಾಡಿದ್ರೆ ಸಾವಿರಾರು ಕೋಟಿ ಖರ್ಚಾಗುತ್ತೆ, ಒಂದೇ ಸತಿ ಖರ್ಚು ಮಾಡಿದ್ರೆ ತುಂಬಾ ಕಡಿಮೆ ಆಗುತ್ತೆ. ಎಷ್ಟು ಕಡಿಮೆ ಆಗುತ್ತೆ? ಹತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಇನ್ಫ್ಯಾಕ್ಟ್ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಹೇಳಿದ್ದು ಮೂವತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಲೋಕಸಭಾ ಚುನಾವಣೆಯನ್ನು ಸೇರಿ ಮೂವತ್ತೆರಡು ಚುನಾವಣೆಗಳು, ನಾಲ್ಕೂವರೆ ಸಾವಿರ ಪಂಚಾಯತಿ ಚುನಾವಣೆಗಳಿಗೆಲ್ಲ ಸೇರಿ ಮೂವತ್ತು ಸಾವಿರ ಕೋಟಿ ಖರ್ಚಾಯಿತು. ಈ ಮೂವತ್ತು ಸಾವಿರ ಕೋಟಿ ಖರ್ಚನ್ನ ಬರೀ ಐದು ಸಾವಿರ ಕೋಟಿ ಖರ್ಚಲ್ಲಿ ಮಾಡ್ಬಿಟ್ರೆ ಇನ್ನು ಇಪ್ಪತ್ತೈದು ಸಾವಿರ ಕೋಟಿ ಜಗ ದೇಶಕ್ಕೆ ಉಳಿಯುತ್ತೆ. ಇದು ಒಂದು ಕಾರಣ. ಇದು ನಿಜನಾ ಸುಳ್ಳ? ಮೇಲ್ನೋಟಕ್ಕೆ ನಿಜ ಅನ್ಸುತ್ತಲ್ಲ, ಹೌದಲ್ಲ? ಇಪ್ಪತ್ತೈದು ಸಾವಿರ ಕೋಟಿ ಉಳಿತಾಯ ಆದ್ರೂ ನಮ್ಮೆಲ್ಲರಿಗೂ ಒಳ್ಳೇದಲ್ಲ. ಒಂದೇ ಸತಿ ಚುನಾವಣೆ ನಡೆದ್ರಿಂದ ಮೇಲ್ನೋಟಕ್ಕೆ ಅನ್ಸುತ್ತೆ, ಅದ್ರ ಕತೆ ಬೇರೆ ಇದೆ, ಆಮೇಲೆ ಮಾತಾಡೋಣ. ಎರಡನೇದು ಹೇಳ್ತಿರೋದೇನು, ವರ್ಷಕ್ಕೆ ಮುನ್ನೂರು ಚುನಾ ಮುನ್ನೂರು ದಿವಸ ಚುನಾವಣೆಗಳು ನಡೆಯುತ್ತಂತೆ ಈ ದೇಶದಲ್ಲಿ.
ವರ್ಷಕ್ಕೆ ಮುನ್ನೂರು ದಿವಸ ಚುನಾವಣೆ ನಡೆಯುತ್ತಂತೆ. ಕರ್ನಾಟಕದಲ್ಲಿ ಯಾವಾಗ ಚುನಾವಣೆ ನಡೀತು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣೆ ನಡೀತು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆ ಚುನಾವಣೆ ನಡೀತು. ಅದಾದ್ಮೇಲೆ ಚುನಾವಣೆ ನಡೀತಿದೆಯಾ? ಅದಕ್ಕೊಂದು ಮೂರು ತಿಂಗಳು ತೊಂಬತ್ತು ದಿವಸ, ಇದಕ್ಕೊಂದು ತೊಂಬತ್ತು ದಿವಸ, ಒಟ್ಟು ನೂರೆಂಬತ್ತು ದಿವಸ. ಐದು ವರ್ಷದಲ್ಲಿ ನೂರೆಂಬತ್ತು ದಿವಸ ವಿಧಾನಸಭೆಗೆ ಮತ್ತೆ ಲೋಕಸಭೆಗೆ, ಪಂಚಾಯತಿಗೆಲ್ಲ ಸೇರಿ, ಪಂಚಾಯತಿ ಚುನಾವಣೆ ನಡೆದೇ ಇಲ್ಲ, ಅದು ನಡೆದ್ರೆ ಇನ್ನೊಂದು ಮೂವತ್ತು ದಿವಸ, ಇನ್ನೊಂದಲ್ಲ ತೊಂಬತ್ತು ದಿವಸ ಅಂತ ಇಟ್ಕೊಂಡು ಎಲ್ಲ ಸೇರಿ ಒಂದು ಇನ್ನೂರೈವತ್ತು ದಿವಸ ಐದು ವರ್ಷಕ್ಕೆ. ಇವ್ರು ಹೇಳ್ತಿರೋದು ವರ್ಷಕ್ಕೆ ಮುನ್ನೂರು ದಿವಸ ಚುನಾವ ಚುನಾವಣೆಗಳು ನಡೆಯುತ್ತಂತೆ. ನಮ್ಮ ನರೇಂದ್ರ ಮೋದಿಯವರು ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಡ್ತಾರೆ. ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ಪ್ರಚಾರ ಮಾಡ್ಬೇಕಂದ್ರೂ ಅವರೇ ಬರಬೇಕು, ಶಾಸನಸಭೆ ಪ್ರಚಾರಕ್ಕೂ ಅವರೇ ಬರಬೇಕು, ಪಂಚಾಯತಿ ಪ್ರಚಾರಕ್ಕೂ ಈಗ ಅವರೇ ಬರೋ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಅವ್ರನ್ನ ಬಿಟ್ರೆ ಬೇರೆ ಯಾರು ಪಕ್ಷದಲ್ಲೇ ಇರೋ ಒಂದು ಇಲ್ಲ, ಓಟ್ ತರೋರಿಲ್ಲ ಅನ್ನೋ ಪರಿಸ್ಥಿತಿ ಅವರೇ ನಿರ್ಮಾಣ ಮಾಡ್ಕೊಂಡಿರೋದ್ರಿಂದ ಈಗ ಲೋಕಸಭೆಯಿಂದ ಪಂಚಾಯತಿ ತನಕ ನನಗೆ ಮುನ್ನೂರು ಮುನ್ನೂರು ದಿವಸ ಓಡಾಡೋಕ್ಕಾಗೋದಿಲ್ಲ ಅನ್ನೋ ಸಮಸ್ಯೆಯನ್ನ, ತಮ್ಮ ಪಕ್ಷದ ಸಮಸ್ಯೆಯನ್ನ ದೇಶದ ಸಮಸ್ಯೆ ಅಂತೇಳಿ ನೋಡಿ, ಈ ತರ ಮುನ್ನೂರು ಮುನ್ನೂರು ದಿವಸ ನಾವು ಬರೀ ಚುನಾವಣೆ ಪ್ರಚಾರದಲ್ಲಿದ್ರೆ ನಾವು ಸರ್ಕಾರ ನಡೆಸೋದು ಯಾವಾಗ, ಜನರ ಕಷ್ಟ ಸುಖ ಆಲಿಸೋದು ಯಾವಾಗ? ಆ ಕಾರಣಕ್ಕೋಸ್ಕರ ನಾವು ಒಂದು ದೇಶದಲ್ಲಿ ಒಂದೇ ಸತಿ ಚುನಾವಣೆ ಮಾಡಿ ಮುಗಿಸ್ಬೇಕಂತಿದೀವಿ ಅಂತ ಅಂದ್ಬಿಟ್ಟು ಎರಡನೇ ವಿಷಯ ಹೇಳ್ತಿದ್ದೆ. ಮೂರನೇ ವಿಷಯ ಇದೆ, ಅದಕ್ಕೆ ಬರೋಣ. ಮೊದಲು ಇವೆರಡು ವಿಷಯ ನಿಜವಾ ಅಂತ ಯೋಚನೆ ಮಾಡೋಣ. ಈಗ ಚುನಾವಣೆ ಇ ವಿ ಎಂ ಮೂಲಕ ನಡೀತಾ ಇದೆ. ಇ ವಿ ಎಂ ಬಗ್ಗೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್, ನೀವು ಒಬ್ಬ ಬಟನ್ ಒತ್ತೀರಾ, ಯಾರ್ಯಾರು ಓಟ್ ಹಾಕಿದ್ದೀರಾ ಕೈ ಎತ್ತಿ ಇಲ್ಲಿ? ಎಲ್ಲರೂ ಓಟ್ ಹಾಕಿದ್ದೀರಾ. ಹೋಗ್ಬಿಟ್ಟು ಇ ವಿ ಎಂ ಓಟ್ ಹಾಕ್ತೀರಾ? ಇ ವಿ ಎಂ ನೀವು ಯಾವ್ದಕ್ಕೆ ಓಟ್ ಹಾಕಿದ್ರೋ ಅವ್ರಿಗೆ ಓಟ್ ಹೋಗಿದೆ ಅಂತ ನೋಡ್ಕೋತೀರಾ ಇದರಲ್ಲಿ ವಿ ವಿ ಪ್ಯಾಟ್ ಅಲ್ಲಿ?